Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ಅಭ್ಯರ್ಥಿಗಳಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, KPTCL power man second list ಅಥವಾ ವೇಟಿಂಗ್ ಲಿಸ್ಟ್ ಬರುತ್ತಾ ಅಥವಾ ಇಲ್ಲ, ಅಥವಾ ಬಂದರೆ ಯಾವಾಗ ಬರುತ್ತೆ, ಇದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂತಹ ಮಾಹಿತಿ ನೀಡ್ತೇನೆ. ಬರುತ್ತಾ ಇಲ್ಲ ಅಂತೇಳಿ 100% ಮಾಹಿತಿ ನಾನು ಇವತ್ತಿನ ವಿಡಿಯೋದಲ್ಲಿ ನೀಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ. ಓಕೆ, ಹಾಗೆ ಪ್ರತಿಯೊಬ್ಬರು ಸಹ ಹೆಚ್ಚಿನ ಜನ ಲೈಕ್ ಮಾಡಿ ಮತ್ತು ಹೈಪ್ ಮಾಡಿ. ಓಕೆ, ಈಗ ಎಲ್ಲರೂ ವೇಟ್ ಮಾಡ್ತಾ ಇರುವಂಥದ್ದು ಚೆಸ್ಕಾಮು ಜೆಸ್ಕಾಮ್ ರಿಸಲ್ಟ್ ಬರುತ್ತೆ 15ರಿಂದ 20ರೊಳಗೆ ಅಂತಂದಿದೆ. 15ನೇ ತಾರೀಕು ಬಂದುಬಿಟ್ಟು ನಾಳೆಯ 15ನೇ ತಾರೀಕು ಆಗಿರ್ತದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ವೇಟ್ ಮಾಡಿ, ಮುಂದಿನ ವಾರದಲ್ಲಿ ಬರುವಂತಹ ಸಾಧ್ಯತೆ ಇದೆ. ಬಂದಮೇಲೆ ನಾನು ಆ ಒಂದು ಬೇರೆ ನಿಗಮಗಳ ಒಂದು ವೀಡಿಯೋವನ್ನು ಮಾಡ್ತೀನಿ, ಅಲ್ಲಿವರೆಗೂ ನಾನು ಮಾಡಲ್ಲ. ಓಕೆ, ಬರದೇ ಇದ್ದ ಪಕ್ಷದಲ್ಲಿ 20ನೇ ತಾರೀಕಿನ ಒಳಗಡೆ ರಿಸಲ್ಟ್ ಅಂದರೆ ಮುಂದಿನ ವಾರದ ಒಳಗಡೆ ಬರದೇ ಇದ್ದ ಪಕ್ಷದಲ್ಲಿ ನಾನು ಮತ್ತೆ ಅವರಿಗೆ ಕಾಲನ್ನು ಮಾಡಿ ಆಗ ವೀಡಿಯೋವನ್ನು ಮಾಡ್ತೀನಿ. ಅಲ್ಲಿವರೆಗೂ ಅದಕ್ಕೆ ಸಂಬಂಧಿಸಿರುವಂತಹ ವೀಡಿಯೋವನ್ನು ನಾನು ಮಾಡೋದಿಲ್ಲ. ಓಕೆ, ಎಲ್ಲರೂ ಮುಂದಿನ ವಾರದಲ್ಲಿ ಬರುವಂತಹ ಸಾಧ್ಯತೆ ಹೆಚ್ಚಿದೆ, ಎಲ್ಲರೂ ಸಹ ವೇಟ್ ಮಾಡಿ. ಚೆಸ್ಕಾಮ್ ಮತ್ತು ಜೆಸ್ಕಾಮ್ ರಿಸಲ್ಟ್ ಎರಡರಲ್ಲಿ ಒಂದು ಬರುವಂತಹ ಸಾಧ್ಯತೆ ಇದೆ. ಓಕೆ, ಈಗ ಹೇಳ್ತಾ ಇರುವಂಥದ್ದು KPTCL power man second list ಅಥವಾ ವೇಟಿಂಗ್ ಲಿಸ್ಟ್ ಬರುತ್ತಾ ಅಥವಾ ಇಲ್ವಾ ಅಂತೇಳಿ. ನೀವು ನೋಡಿರ್ಬೋದು 2022ರ ನೇಮಕಾತಿದ್ದು. ಓಕೆ, ಈಗಲೂ ಸಹ ಅವುಗಳ ರಿಸಲ್ಟ್ ಬರ್ತಾ ಇವೆ ಸ್ನೇಹಿತರೆ. KPTCL power man ಮತ್ತು ಸ್ಟೇಷನ್ ಅಟೆಂಡರ್ದು ಏನಂತ ಬರ್ತಾ ಇವೆ ಅಂತಂತಂದರೆ ವೇಟಿಂಗ್ ಲಿಸ್ಟ್ಗಳು ಬರ್ತಾಯಿವೆ. ವೇಟಿಂಗ್ ಲಿಸ್ಟು, ಸೆಕೆಂಡ್ ಲಿಸ್ಟು ಈ ರೀತಿಯಾಗಿ ಅವರು ಲಿಸ್ಟ್ಗಳನ್ನ ಬಿಡ್ತಾ ಇದ್ದಾರೆ. ಹಾಗಾಗಿ 2024ರ ಪವರ್ ಮ್ಯಾನ್ ನೇಮಕಾತಿ ಏನಿದೆ ಮತ್ತು ಸ್ಟೇಷನ್ ಅಟೆಂಡರ್ ನೇಮಕಾತಿ ಏನಿದೆ ಅವುಗಳ ಒಂದು ಸೆಕೆಂಡ್ ಲಿಸ್ಟು 100% ಬರ್ತದೆ ಸ್ನೇಹಿತರೆ. ಓಕೆ, ಹಾಗಾಗಿ ಯಾರೆಲ್ಲ 1:5 ಸೆಲೆಕ್ಟ್ ಆಗಿ ಫಿಸಿಕಲ್ ಕ್ವಾಲಿಫೈ ಆಗಿದ್ದಾರೋ ನಿಮ್ಮ ಲಕ್ ಅಂತಂದರೆ ಈಗೇನು 1:1 ಲೀಸ್ಟಲ್ಲಿ ಬಂದಿದ್ದಾರೋ, ಪರಿಷ್ಕೃತ ಆಯ್ಕೆ ಪಟ್ಟಿಯಲ್ಲಿ ಬಂದಿದ್ದಾರೋ, ಅವರೇನಾದರೂ ಸಹ ತಮ್ಮ ಒಂದು ದಾಖಲೆಗಳು ಅಥವಾ ಡಾಕ್ಯುಮೆಂಟ್ಸ್ ಏನಿವೆ ರಾಂಗ್ ಕೊಟ್ಟಿದ್ದರೆ ಅಥವಾ ಸಿಂಧುತ್ವ ವೆರಿಫಿಕೇಷನಲ್ಲಿ ಅವರದು ಏನಾದರೂ ರಾಂಗ್ ಆಗಿತ್ತು ಅಂತಂದರೆ, ಅದೇ ರೀತಿಯಾಗಿ ಅವರೇನಾದರೂ ಕೌನ್ಸ್ಲಿಂಗ್ಗೆ ಹೋಗದೇ ಇದ್ದ ಪಕ್ಷದಲ್ಲಿ, ಇವೆಲ್ಲ ಒಂದು ಕಾರಣಕ್ಕಾಗಿ ಆ ಒಂದು ಹುದ್ದೆ ಖಾಲಿ ಉಳಿದಂಥ ಸಂದರ್ಭದಲ್ಲಿ ಅವರು ಈ ವೇಟಿಂಗ್ ಲಿಸ್ಟನ್ನು ಬಿಡ್ತಾರೆ. ಓಕೆ, ಹಾಗಾಗಿ ಈ ಬಾರಿಯೂ ಸಹ ಬಿಡ್ತಾರೆ ಸ್ನೇಹಿತರೆ, ವೇಟಿಂಗ್ ಲಿಸ್ಟು ಅಥವಾ ಸೆಕೆಂಡ್ ಲಿಸ್ಟು. ಅದು ಲೀಸ್ಟ್ ಯಾವಾಗ ಬರ್ತದೆ ಅಂತಂದರೆ, ಈಗ ಅವರು ಪ್ರೆಸೆಂಟ್ ಇನ್ನೂ ಏನು ಮಾಡ್ತಾ ಇದ್ದಾರೆ ಅಂತಂತಂದರೆ, ಇನ್ನೂ ಒಂದನೇ ಆಯ್ಕೆ ಪಟ್ಟಿಯಲ್ಲಿ ಏನು ಬಂದಿದ್ದಾರೆ, ಪರಿಷ್ಕೃತ ಆಯ್ಕೆ ಪಟ್ಟಿಯಲ್ಲಿ ಬಂದಿರುವಂತಹ, ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಬಂದಿರುವಂತಹ ಅಭ್ಯರ್ಥಿಗಳ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನು, ಸಿಂಧುತ್ವ ವೆರಿಫಿಕೇಷನು, ಕೌನ್ಸ್ಲಿಂಗು ಇವೆಲ್ಲ ನಡೀತಾ ಇವೆ ಪ್ರೆಸೆಂಟ್. ಹಾಗಾಗಿ ಅವೆಲ್ಲ ಮುಗಿದ ನಂತರ, ಅಂದರೆ ಸರಿಸುಮಾರು ಈ ಸೆಕೆಂಡ್ ಲಿಸ್ಟ್ ಯಾವಾಗ ಬರ್ತದೆ ಅಂತಂದರೆ, ಡಿಸೆಂಬರು ಜನವರಿ ಆ ಒಂದು ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಇದೆ. ಯಾಕಂತಂದರೆ ಈಗ ಯಾರೆಲ್ಲ ಫಸ್ಟ್ನೇ ಲಿಸ್ಟಲ್ಲಿ ಇದ್ದಾರೋ ಅವರೆಲ್ಲರದ್ದು ಒಂದು ಕ್ವಾಲಿಫೈ ಆಗಿ ಅವರಿಗೆಲ್ಲ ಜಾಯಿನ್ ಲೆಟರ್ಸ್ನ ಕೊಡಬೇಕು. ಓಕೆ, ಅಲ್ಲಿವರೆಗೂ ಇಲ್ಲಿ ಯಾರ್ಯಾರು ಇನ್ನೂ ಬಾಕಿ ಉಳಿದಿದ್ದಾರೆ ಅಂತೇಳಿ ಗೊತ್ತಾಗಲ್ಲ ಅವರಿಗೆ. ಓಕೆ, ಹಾಗಾಗಿ ಈ ಒಂದು ಸೆಕೆಂಡ್ ಲಿಸ್ಟ್ ಬಂದುಬಿಟ್ಟು ನಿಮಗೆ ಜನವರಿ, ಫೆಬ್ರವರಿ ಅಥವಾ ಡಿಸೆಂಬರ್ ಈ ಒಂದು ತಿಂಗಳುಗಳಲ್ಲಿ ನಿಮಗೆ ಸೆಕೆಂಡ್ ಲಿಸ್ಟ್ ಬರ್ತದೆ. ಈ ಒಂದು KPTCL power man ಮತ್ತು ಸ್ಟೇಷನ್ ಅಟೆಂಡರ್ HK ಮತ್ತು ನಾನ್ HK second list ಬರ್ತದೆ. ಓಕೆ, ಇದು ಇದಕ್ಕೆ ಸಂಬಂಧಿಸಿರುವಂತಹ ಮಾಹಿತಿ ಆಗಿರ್ತದೆ ಸ್ನೇಹಿತರೆ. ಪ್ರತಿಯೊಬ್ಬರು ಸಹ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಸಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅದೇ ರೀತಿಯಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.